Samskruthi Adithyalokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರ್ತಕ್ಕಂಥ ನಮಸ್ಕಾರಗಳು. ತಾವು ನೋಡ್ತಾ ಇದ್ದೀರಾ, ಬಿ.ಎಂ. ರಾಮಚಂದ್ರ ಅವರು ಮೇಕಪ್ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ನೋಡಿ, ಕಾಯಕದಲ್ಲಿ ಎಷ್ಟು ಶ್ರದ್ಧೆ ಇದೆ. ಕಾಯಕವೇ ಕೈಲಾಸ ಎಂದು ನಂಬಿರ್ತಕ್ಕಂಥ ವ್ಯಕ್ತಿ ಬಿ.ಎಂ. ರಾಮಚಂದ್ರ ಅವರು. ಇವರು ಕೆಳಮಟ್ಟದಿಂದ ತಮ್ಮ ವೃತ್ತಿಯನ್ನು ಪ್ರಾರಂಭಿಸಿ ಮೇಲ್ಮಟ್ಟದವರೆಗೆ ಕೂಡ ಬಂದಿದ್ದಾರೆ. ಈಗ ಇವರು ಒಂದು ರಾಜೇಶ್ವರಿ ವಸ್ತ್ರಾಲಂಕಾರ ಎಂಬತಕ್ಕಂಥ ಸಂಸ್ಥೆಯನ್ನ ಸ್ಥಾಪನೆ ಮಾಡಿದರು. ಸುಮಾರು 45 ವರ್ಷಗಳ ಹಿಂದೆ ಸ್ಥಾಪನೆ ಮಾಡಿ ಅಂದಿನಿಂದ ವಸ್ತ್ರ ಅಲಂಕಾರ, ವರ್ಣ ಅಲಂಕಾರ, ಮೇಕಪ್ ಇತ್ಯಾದಿಗಳನ್ನೆಲ್ಲ ಮಾಡಿದ್ದಾರೆ. ಹಲವಾರು ಚಲನಚಿತ್ರಗಳಿಗೆ ಇವರು ಮೇಕಪ್ ಕಲಾವಿದರಾಗಿ ಕೆಲಸ ಕಾರ್ಯಗಳು ಮಾಡಿದ್ದಾರೆ. ತುಂಬಾ ಹಸನ್ಮುಖಿಯಾಗಿರ್ತಕ್ಕಂಥವರು, ಯಾವಾಗಲೂ ಕೊಡುಗೈ ದಾನಿಗಳು ಮತ್ತು ಎಲ್ಲರೂ ಕೂಡ ಸಹಕಾರ ನೀಡ್ತಾ ಇರ್ತಕ್ಕಂಥವರು ಆಗಿದ್ದಾರೆ. ಇವರು ಸುಮಾರು 45 ವರ್ಷಗಳಿಂದ ಈ ವೃತ್ತಿಯಲ್ಲಿ ಕಾಯಕವನ್ನು ಕೈಗೊಂಡಿದ್ದಾರೆ. ಮೈಸೂರಿನ ನಂದಿಮೊಳಗೆಯ ವೃತ್ತದಲ್ಲಿ ಇರತಕ್ಕಂಥ ರಾಜೇಶ್ವರಿ ವಸ್ತ್ರಾಲಂಕಾರದಲ್ಲಿ ಇವರು ಹೊಸ ಹೊಸ ವಸ್ತ್ರಗಳನ್ನ ತಯಾರಿಸುವುದು, ಮೇಕಪ್ಗಳನ್ನ ಮಾಡುವುದು, ಎಲ್ಲ ಕೆಲಸಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ. ರಂಗಭೂಮಿ ಆಗಲಿ, ಸಿನಿಮಾ ರಂಗವಾಗಲಿ, ಎಲ್ಲ ರಂಗಗಳು ಕೂಡ ಅವರು ಮೇಕಪ್ಗಳನ್ನ ಮಾಡ್ತಾರೆ. ಮಾಡಿ ಇಂದಿಗೂ ಕೂಡ ರಾಮಚಂದ್ರ ಅಂತ ಹೆಸರನ್ನ ಗಳಿಸಿದ್ದಾರೆ. ಮೇಕಪ್ ರಾಮಚಂದ್ರ ಅಂತ ಹೆಸರು ಗಳಿಸಿದ್ದಾರೆ. ಈ ಇಳಿವಯಸ್ಸಿನಲ್ಲೂ ಕೂಡ ಅವರು ಮೇಕಪ್ ಮಾಡ್ತಾ ಇರತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಮೈಸೂರಿನ ರಮಾಗೋವಿಂದ ರಂಗಮಂದಿರದಲ್ಲಿ ಹಲವಾರು ನಾಟಕಗಳ, ಪೌರಾಣಿಕ ನಾಟಕಗಳ ಒಂದು ಹಾಡುಗಾರಿಕೆಯನ್ನ ಏರ್ಪಾಡು ಮಾಡಿದ್ರು. ಅದಕ್ಕೆ ಎಲ್ಲ ಕಲಾವಿದರು ಕೂಡ ಸಾಲಾಗಿ ಮೇಕಪ್ ಮಾಡಿ ಕುಳಿತಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈ ಒಂದು ಮೇಕಪ್ ಅವರ ವೃತ್ತಿಯಾಗಿದೆ. ಯಾವುದೇ ವೃತ್ತಿ ಆಗಲಿ, ಏನಾಗಲಿ, ಅವರು ಯಾವುದೇ ರೀತಿಯ ಮೇಕಪ್ ಆಗಲಿ ಅವರು ಬಿಡದೇನೆ ಎಲ್ಲ ವೃತ್ತಿಗಳನ್ನು ಕೈಗೊಂಡು ಯಶಸ್ವಿಯಾಗಿದ್ದಾರೆ. ಇಂತಹ ಒಂದು ಜೀವನದ ಸಂಧಿಯ ಕಾಲದಲ್ಲೂ ಕೂಡ ತಮ್ಮ ವೃತ್ತಿಯನ್ನು ಬಿಡದೆ ವೃತ್ತಿಯನ್ನ ಮುಂದುವರಿಸಿದ್ದಾರೆ. ನೋಡಿ, ಅವರ ಮಗವರು ಕೂಡ ಇಲ್ಲಿ ಮೇಕಪ್ ಮಾಡ್ತಾ ಇರ್ತಕ್ಕಂಥದ್ದನ್ನ ತಾವೀಗ ನೋಡ್ತಿದ್ದೀರಾ. ಇಡೀ ಅವತ್ತಿನ ರಂಗ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಇವರೇ ಒಂದು ವಸ್ತ್ರಾಲಂಕಾರ, ವರ್ಣಾಲಂಕಾರ ಎಲ್ಲರೂ ಕೂಡ ಮಾಡಿದ್ದಾರೆ.
ಅತ್ಯಂತ ಅದ್ಭುತವಾಗಿ ವಸ್ತ್ರಾಲಂಕಾರ, ವರ್ಣಾಲಂಕಾರಗಳನ್ನೆಲ್ಲ ಮಾಡಿ ಅವರು ತೋರಿಸಿದ್ದಾರೆ. ನನಗಂತೂ ತುಂಬಾ ಸಂತೋಷ ಆಯಿತು. ಇಂತಹ ಇಳಿ ವಯಸ್ಸಿನವರು ಕೂಡ ಅವರು ಬಿಡದೆ ತಮ್ಮ ಕಾಯಕವನ್ನ ಮುಂದುವರಿಸಿರ್ತಕ್ಕಂಥದ್ದು ಎಲ್ಲರೂ ತಕ್ಕ ಮೆಚ್ಚಿರ್ತಕ್ಕಂಥ ಒಂದು ವಿಚಾರವಾಗಿದೆ. ಎಲ್ಲ ಕಲಾವಿದರು ಕೂಡ ಚೆನ್ನಾಗಿ ಮೇಕಪ್ ಅನ್ನು ಮಾಡಿ, ಆದರ್ಶವಾಗಿ ಒಂದು ಮೇಕಪ್ ಅನ್ನು ಮಾಡಿ, ಒಳ್ಳೆ ಕಲಾವಿದರು ತುಂಬಾ ಚೆನ್ನಾಗಿ ಕಂಗೊಳಿಸುವಂತೆ ಮಾಡ್ತಾ ಇರ್ತಕ್ಕಂಥ ಕಲೆಯವರು ಕೈ ಸಿದ್ಧಿಸ್ಕೊಂಡಿದ್ದಾರೆ. ಇವರು ಮೇಕಪ್ ರಾಮಚಂದ್ರ ಅವರ ಮಗ ಅವರು ಕೂಡ ಈ ಒಂದು ಕಾಯಕದಲ್ಲಿ ಮುಂದುವರ್ಕೊಂಡು ಬಂದಿದ್ದಾರೆ. ಕೆಲವರು ತಂದೆ ಮಾಡಿದ ಕಾಯಕವನ್ನ ಮುಂದುವರಿಸೋದಿಲ್ಲ, ಅವ್ರದ್ದೇ ಆಗಿರ್ತಕ್ಕಂಥ ಬೇರೆ ವೃತ್ತಿಯನ್ನು ಕೈಗೊಳ್ತಾರೆ. ಆದ್ರೆ ಮೇಕಪ್ ರಾಮಚಂದ್ರ ಅವರ ಮಗವರು ಕೂಡ ಅವರು ಮಾಡಿರ್ತಕ್ಕಂಥ ಸಾಧನೆಯನ್ನ, ಕಲೆಯನ್ನ ಮುಂದುವರಿಸಿಕೊಂಡು ಬಂದಿದ್ದಾರೆ. ತುಂಬಾ ವಿಶೇಷವಾಗಿರ್ತಕ್ಕಂಥ ಒಂದು ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ಇವರು ಯಾವಾಗಲೂ ಕೂಡ ವೈಟ್ ಅಂಡ್ ವೈಟ್ ಡ್ರೆಸ್ ಅನ್ನ ಹಾಕೋತಾರೆ. ಹಾಕೊಂಡು ಅದೇ ರೀತಿಯಲ್ಲಿ ಎಲ್ಲ ಕೆಲಸ ಕಾರ್ಯಗಳೆಲ್ಲ ಅವರು ಮುಂದುವರ್ಕೊಂಡ್ ಬರ್ತಾರೆ. ಮೈಸೂರಿನ ರಂಗ ಕಲಾವಿದರುಗಳಿಗೆ ಅಂದ್ರೆ ರಾಮಚಂದ್ರ ಅವರು ತುಂಬಾ ಹೆಸರುವಾಸಿ. ರಂಗ ಕಲಾವಿದರು ಅಷ್ಟೇ ಅಲ್ಲ, ಚಲನಚಿತ್ರರಂಗದವರು ಕೂಡ ಇವರಿಗೆ ತುಂಬಾ ಹೆಸರುವಾಸಿಯಾಗಿರ್ತಕ್ಕಂಥವ್ರು. ಎಂಥದ್ದೇ ಆಗಿರ್ತಕ್ಕಂಥ ಪೌರಾಣಿಕವಾಗಲಿ, ಐತಿಹಾಸಿಕವಾಗಲಿ, ಸಾಮಾಜಿಕವಾಗಲಿ ಎಲ್ಲ ನಾಟಕಗಳಿಗೂ ಕೂಡ ಇವರು ಮೇಕಪ್ ಅನ್ನ, ಹೊಸ ಅಲಂಕಾರವನ್ನ, ವರ್ಣಾಲಂಕಾರವನ್ನ ಮಾಡ್ತಾರೆ. ಇವರು ಹೊಸ ಅಲಂಕಾರ, ವರ್ಣಾಲಂಕಾರದಲ್ಲಿ ಪ್ರಸಿದ್ಧಿಯಾಗಿರ್ತಕ್ಕಂಥ ಕೈ ಇವರದು. ಅವರು ಇದರಲ್ಲಿ ಪ್ರಾವೀಣ್ಯತೆಯನ್ನು ಗಳಿಸಿರ್ತಕ್ಕಂಥದ್ದು. ಯಾವುದೇ ಇವಾಗ ರಂಗಕಲಾ ಆಗಲಿ, ನಾಟಕವಾಗಲಿ, ಪೌರಾಣಿಕ ನಾಟಕವಾಗಲಿ, ಐತಿಹಾಸಿಕ ನಾಟಕವಾಗಲಿ, ಸಾಮಾಜಿಕ ನಾಟಕವಾಗಲಿ, ಅಲ್ಲಿ ಮೇಕಪ್ ರಾಮಚಂದ್ರ ಅವರು ಇರಲೇಬೇಕು. ಯಾಕಂದ್ರೆ ಅವರು ಅತ್ಯಂತ ಯಶಸ್ವಿಯಾಗಿ ಈ ಒಂದು ಮೇಕಪ್ ಕಾರ್ಯಗಳನ್ನ, ಹೊಸ ಅಲಂಕಾರ, ವರ್ಣಾಲಂಕಾರ ಕಾರ್ಯಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ಆದ ಕಾರಣದಿಂದ ಅವರು ಮೈಸೂರಿನಲ್ಲಿ ತುಂಬಾ ಯಶಸ್ವಿಯಾಗಿದ್ದಾರೆ. ಮೈಸೂರಿನಲ್ಲಿ ಏಕೆ, ಇಡೀ ಭಾರತದ ರಂಗಭೂಮಿಯಲ್ಲಿ ಒಂದು ಒಳ್ಳೆಯ ಹೆಸರಾಗಿರ್ತಕ್ಕಂಥದ್ದು ಮೇಕಪ್ ರಾಮಚಂದ್ರ ಅವರು. ನೋಡಿ, ಎಂತೆಂಥ ಒಡವೆಗಳನ್ನ ಇಲ್ಲಿ ಇಟ್ಟಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಬಾಲ ಕಲಾವಿದರಾಗಿ ಎಲ್ಲರೂ ಕೂಡ ಸೂಕ್ತವಾದ ಆಯಾ ಪಾತ್ರಗಳಿಗೆ ಸೂಕ್ತವಾದ ಹೊಸ ಅಲಂಕಾರಗಳನ್ನು, ವರ್ಣಾಲಂಕಾರಗಳನ್ನು, ಒಡವೆಗಳನ್ನು ಹಾಕ್ತಾರೆ. ನೋಡಿ, ಎಷ್ಟು ರೀತಿಯ ಒಡವೆಗಳನ್ನು ಇಟ್ಟುಕೊಂಡಿರ್ತಕ್ಕಂಥದ್ದು, ಹೊಸ ಅಲಂಕಾರ, ವರ್ಣಾಲಂಕಾರ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ರಾಜರ ಪಾತ್ರಗಳಿಗೆ ಕೂಡ ಅವರು ಮೇಕಪ್ ಮಾಡ್ತಾ ಇರ್ತಕ್ಕಂಥ, ರಾಜರುಗಳಿಗೆ ಕೆಳಗಡೆಗೆ ಬಟ್ಟೆಯನ್ನು ಹಾಕಿರ್ತಾರೆ, ಮೇಲೆ ಬಟ್ಟೆ ಹಾಕಿರೋದಿಲ್ಲ. ಅದಕ್ಕೋಸ್ಕರವಾಗಿ ಮೈಗೆಲ್ಲ ಕೂಡ ಮೇಕಪ್ ಅನ್ನು ಮಾಡಿ ಅದಕ್ಕೆ ಒಡವೆಗಳನ್ನ ಹಾಕಿ ಸಿದ್ಧಗೊಳ್ತಾ ಇರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ನೋಡಿ, ಈಗ ಕಣ್ಣಿಗೆ ಮೇಕಪ್ ಅನ್ನು ಮಾಡ್ತಾ ಇರತಕ್ಕಂಥದ್ದು, ಹುಬ್ಬುಗಳಿಗೆ, ರೆಪ್ಪೆಗಳಿಗೆ ಎಲ್ಲವೂ ಕೂಡ ಮೇಕಪ್ ಮಾಡ್ತಾ ಇರ್ತಾ ಇರೋದು. ಮತ್ತು ಮಹಿಳಾ ಕಲಾವಿದರಿಗೆ ಬೇಕಾಗಿರ್ತಕ್ಕಂಥ ಕಿವಿ ಓಲೆಗಳು, ಮೂಗು ಬೊಟ್ಟುಗಳು ಎಲ್ಲವೂ ಕೂಡ ಕೊಡ್ತಾ ಇರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಅತ್ಯಂತ ಅದ್ಭುತವಾಗಿ ಈ ಮೇಕಪ್ ಕಲಾವಿದರಿಗೆ ಬೇಕಾಗಿರ್ತಕ್ಕಂಥ ಯಾವುದೇ ರೀತಿಯ ಆಭರಣಗಳನ್ನ ಸೆಲೆಕ್ಟ್ ಮಾಡಿ ಕೊಡುವಂತ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಇದೇ ರೀತಿ ನೋಡಿ, ಎಲ್ಲಾ ರೀತಿಯ ಸಲಹೆಗಳನ್ನ, ಯಾವ ರೀತಿ ಡ್ರೆಸ್ಗಳನ್ನ ಹಾಕೋಬೇಕು, ಯಾವ ರೀತಿ ಒಡವೆಗಳನ್ನ ಹಾಕೋಬೇಕು ಎಲ್ಲರೂ ಕೂಡ ಹೇಳ್ತಾ ಇರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಈಗ ರಾಮಚಂದ್ರ ಅವರು ಈಗಾಗಲೇ ಒಬ್ಬ ಕಲಾವಿದರಿಗೆ ಮಹಾರಾಜರ ಡ್ರೆಸ್ ಅನ್ನ ಹಾಕಿರ್ತಕ್ಕಂಥದ್ದು, ಅವರಿಗೆ ಮುಖದ ಮೇಕಪ್ ಅನ್ನು ಮಾಡಿದರೆ ರಾಮಚಂದ್ರ ಅವ್ರ ಮಗ ಕೂಡ ದೇಹದ ಕೈಗಳಿಗೆ, ಎದೆ ಭಾಗಗಳಿಗೆ, ಬೆನ್ನು ಭಾಗಗಳಿಗೆ ಆ ಮೇಕಪ್ ಗಳನ್ನ ಮಾಡ್ತಾ ಇರತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ರ. ಎಲ್ಲ ಕಲಾವಿದರು ಕಲಾವಿದರು ಅವರಿಗೆ ಬೇಕಾಗಿರ್ತಕ್ಕಂಥ ಓಲೆಗಳು, ಮೂಗುಬೊಟ್ಟುಗಳು ಎಲ್ಲವನ್ನೂ ಕೂಡ ಇಲ್ಲಿ ಹಾಕೊಂಡು ಒಬ್ರಿಗೊಬ್ರು ಸಹಾಯ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ಮೇಕಪ್ ಹೇಗ್ ಕಾಣ್ತಾ ಇದೆ, ಏನೇನು ಡ್ರೆಸ್ ಹಾಕಬೇಕು, ತಲೆಗೆ ಏನೇನು ಡ್ರೆಸ್ ಹಾಕೋಬೇಕು ಎಲ್ಲವನ್ನೂ ಕೂಡ ಅವರನ್ನ ತಿಳಿಸ್ಕೊಡ್ತಾ ಇದ್ದಾರೆ. ಮತ್ತು ನೋಡಿ, ಮೇಕಪ್ ರಾಮಚಂದ್ರ ಅವರು ಒಬ್ಬ ಮಹಾರಾಜರ ಡ್ರೆಸ್ ಅನ್ನ ಪೂರ್ತಿಯಾಗಿ ಮಾಡಿ ಮುಖಕ್ಕೆ ಮೇಕಪ್ ಅನ್ನ ಮಾಡ್ತಾ ಇರ್ತಕ್ಕಂಥದ್ದು. ಹಣೆಗೆ ಉಬ್ಬುಗಳಿಗೆ ಬಣ್ಣಗಳು, ಕಿವಿ ಕಣ್ಣಿಗೆ ಬಣ್ಣಗಳು ಮತ್ತು ಮೀಸೆಗೆ ಬಣ್ಣಗಳು ಎಲ್ಲವೂ ಕೂಡ ಹಾಕ್ತಾ ಇರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದಾರೆ. ಈಗ ನೋಡಿ, ಮಹಿಳಾ ಕಲಾವಿದರು ಎಲ್ಲರೂ ಕೂಡ ಇಲ್ಲಿ ರೆಡಿಯಾಗಿ ನಿಂತಿರ್ತಕ್ಕಂಥದ್ದನ್ನ ತಾವು ನೋಡ್ತಾ ಇದ್ದೀರಾ. ನೋಡಿ, ಕೈಗಳಿಗೆ ಯಾವ ರೀತಿ ಬಣ್ಣ ಹಾಕ್ತಾ ಇದ್ದಾರೆ. ಎಲ್ಲವೂ ಕೂಡ ತಲೆಯಿಂದ ಕಾಲಿನವರೆಗೆ ಏನೇನು ಮೇಕಪ್ ಗಳನ್ನ ಹಾಕಬೇಕು ಎಲ್ಲವನ್ನು ಕೂಡ ಇಲ್ಲಿ ಹಾಕ್ತಾ ಇರ್ತಕ್ಕಂಥ ದೃಶ್ಯವನ್ನ ತಾವೀಗ ನೋಡ್ತಾ ಇದ್ದೀರಾ. ಮೇಕಪ್ ಕಲೆ ಅನ್ನೋದು ಒಂದು ಮಹತ್ ಕಲೆ. ಅದು ಸಾಮಾನ್ಯ ವ್ಯಕ್ತಿಯನ್ನ ಪೌರಾಣಿಕ ಪಾತ್ರಕ್ಕೆ, ಐತಿಹಾಸಿಕ ಪಾತ್ರಕ್ಕೆ, ಸಾಮಾಜಿಕ ಪಾತ್ರಕ್ಕೆ ಅವ್ರಿಗೆ ಯಾವ ರೀತಿ ಡ್ರೆಸ್ಗಳನ್ನ, ಮೇಕಪ್ ಗಳನ್ನ ಮಾಡಬೇಕು ಎಲ್ಲವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀವಿ. ಹುಬ್ಬುಗಳಿಗೆ ಬಣ್ಣ ಹಾಕ್ತಾ ಇರ್ತದ್ದು, ಹಣೆಗಳಿಗೆ ನಾಮ ತಿರುಕ ಹಾಕ್ತಾ ಇರ್ತಕ್ಕಂಥದ್ದು ಮೇಕಪ್ ರಾಮಚಂದ್ರ ಅವರು ತಾವು ನೋಡ್ತಾ ಇದ್ದಾರೆ. ಈಗ ಇಳಿ ವಯಸ್ಸನ್ನು ಕೂಡ ಅವರು ಮೇಕಪ್ ನಲ್ಲಿ ನಿರತರಾಗಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರ. ಈಗ ನೋಡಿ, ಬೆನ್ನುಗಳಿಗೆ ಯಾವ ಬಣ್ಣ ಹಾಕ್ಬೇಕು ಎಲ್ಲವೂ ಕೂಡ ಬಣ್ಣ ಹಾಕ್ತಾ ಇರ್ತಕ್ಕಂಥ ದೃಶ್ಯವನ್ನ ತಾವೀಗ ನೋಡ್ತಾ ಇದ್ದೀರ. ಈಗ ಅತ್ಯಂತ ಕುಶಲ ಕರ್ಮಿಗಳಾಗಿರ್ತಕ್ಕಂಥವ್ರು ರಾಮಚಂದ್ರವರು ಮತ್ತು ಅವರ ಮಕ್ಕಳು. ಇಡೀ ನಾಟಕದ ಜೀವಾಳವೇ ಇವರ ಕೈಯಲ್ಲಿದೆ, ಮೇಕಪ್ ನಲ್ಲಿದೆ. ಆದ ಕಾರಣದಿಂದ ಅವರು ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಈಗ ಸುಮಾರು ಅವ್ರಿಗೆ 70 ವರ್ಷ ಇರ್ಬೋದು. ಆದ್ರೂ ಕೂಡ ಅವರು ಮೇಕಪ್ ಗಳನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ರಿ. ಮೇಕಪ್ ಆಗನ್ನ ಮುಖಕ್ಕೆ ಬೇಕಾಗಿರ್ತಕ್ಕಂಥ ಮೇಕಪ್ ಅನ್ನ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ದೀರಾ. ನೋಡಿ, ಎಲ್ಲರೂ ಕೂಡ ಅವರವರ ಕೆಲಸದಲ್ಲಿ ನಿರತರಾಗಿದ್ದಾರೆ. ಅವ್ರಿಗೆ ಅವ್ರಿಗೆ ಯಾವ್ಯಾವ ರೀತಿಯ ಒಂದು ಪಾತ್ರಗಳಿದೆ, ಆ ಪಾತ್ರಗಳಿಗೆ ತಕ್ಕಂತೆ ವೇಷಭೂಷೆಗಳನ್ನು ಅವರುಗಳಿಗೆ ಒದಗಿಸಿಕೊಟ್ಟಿದ್ದಾರೆ. ಆ ವೇಷಭೂಷೆಗಳನ್ನ ಪಡೆದುಕೊಂಡು ಹಾಕಿಕೊಂಡು ಬಂದು ಅದಾದ ನಂತರ ಮುಖಕ್ಕೆ ಮೇಕಪ್ ಹಾಕೊಳ್ಳೋದು ಮತ್ತು ಯಾವ ರೀತಿ ಹೊಸ ಅಲಂಕಾರಗಳನ್ನು, ಯಾವ ರೀತಿ ಒಡವೆಗಳು ಬೇಕು ಎಲ್ಲವನ್ನು ಹಾಕೊಂಡು ಅವರು ಕನ್ನಡಿಯಲ್ಲಿ ನೋಡ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಿ. ಈಗ ಇದು ಮೈಸೂರಿನ ರಮಾ ಗೋವಿಂದ ನಾಟಕ ಮಂದಿರ ಇದು. ಇಲ್ಲಿ ವಿಶೇಷವಾಗಿ ಮೇಕಪ್ ಕಲಾವಿದರಿಗೆ ಅಂತ ಒಂದು ದೊಡ್ಡ ಹಾಲನ್ನು ಕೊಟ್ಟಿದ್ದಾರೆ. ಅಲ್ಲಿ ಸುಮಾರು ಒಂದೇ ಸರಿಗೆ ಒಂದು 25-30 ಕಲಾವಿದರು ಇಲ್ಲಿ ಮೇಕಪ್ ಮಾಡ್ಕೋಬಹುದು. ಆ ರೀತಿ ಇಲ್ಲಿ ವಿಶಾಲವಾಗಿರ್ತಕ್ಕಂಥ ಒಂದು ಕನ್ನಡಿ ಇದೆ, ಆ ಪೀಠೋಪಕರಣಗಳದ್ದೆಲ್ಲ ಇದೆ. ನೋಡಿ, ಯಾವ ರೀತಿ ಹಣೆಗೆ ತಿಲಕವನ್ನು ಇಟ್ಟು ಅದನ್ನ ಕರೆಕ್ಟ್ ಆಗಿ ಪೌಡರ್ ಸಹಿತ ಎಲ್ಲವನ್ನು ಮ್ಯಾನೇಜ್ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಾ. ಒಂದು ಸ್ತ್ರೀ ಪಾತ್ರದಲ್ಲಿರತಕ್ಕಂಥ ಮಹಿಳೆ ಅಂತಿಮವಾಗಿ ಟಚ್ ಗಳನ್ನ ಕೊಡ್ತಾ ಇರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಈಗ ಅತ್ಯಂತ ಸುಂದರವಾಗಿ ಕಾಣ್ತಾ ಇರ್ತಕ್ಕಂಥ ಮಹಿಳೆ ಇದು. ನೋಡಿ, ಎಷ್ಟು ಚೆನ್ನಾಗಿ ಮೇಕಪ್ ಅನ್ನ ಮಾಡ್ತಾ ಇದ್ದಾರೆ. ಈ ಎಲ್ಲ ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇರ್ತಕ್ಕಂಥದ್ದು ರಾಜರ ಒಂದು ಕಲಾವಿದ ನೋಡಿ. ಆ ಎದೆ ಮೇಲೆ ಇರತಕ್ಕಂಥ ಆಭರಣಗಳು, ಶಲ್ಯಗಳು ಎಲ್ಲವನ್ನು ಹಾಕಿಕೊಂಡು ಸಾಕ್ಷಾತ್ ಮಹಾರಾಜರ ಒಂದು ರತ್ನಿದೆ. ಇವರಿಗೆ ಕಿರೀಟಗಳನ್ನ ಇಟ್ಟುಕೊಟ್ಬಿಟ್ಟು ಸೂಕ್ತವಾಗಿರ್ತಕ್ಕಂಥ ಒಂದು ಮೇಕಪ್ ಅನ್ನು ಮಾಡಿದ್ರೆ ಅದೇ ರೀತಿಯ ಪಾತ್ರಕ್ಕೆ ಅವರು ಹೊಂದಾಣಿಕೆಯನ್ನು ಮಾಡ್ಕೊಳ್ತಾರೆ. ಈಗ ತಾವೀಗ ನೋಡ್ತಾ ಇದ್ರ, ಮೇಕಪ್ ಕಲಾವಿದ ರಾಮಚಂದ್ರ ಅವರ ಮಗ ಅವರು ಆ ಹಣೆ ಹುಬ್ಬುಗಳನ್ನ ತೀರ್ತಾ ಇದ್ದಾರೆ. ಈಗ ಅವ್ರಿಗೆ ಮೇಕಪ್ ರಾಮಚಂದ್ರ ಅವರು ಕಿರೀಟವನ್ನ ಹಾಕಲು ಮತ್ತೆ ವಿಗ್ಗನ್ನ ಹಾಕಲು ಆ ಕೆಲಸ ಕಾರ್ಯದಲ್ಲಿ ನಿರತರಾಗಿರ್ತಕ್ಕಂಥದ್ದು. ಇಳಿ ವಯಸ್ಸನ್ನು ಕೂಡ ಅವರು ಎಲ್ಲ ರೀತಿಯ ಮೇಕಪ್ ಗಳನ್ನ ಮಾಡ್ತಾರೆ. ಈಗಲೂ ಕೂಡ ಅವರು ಯಾವುದೇ ರೀತಿಯ ವಯಸ್ಸಾಯ್ತು ಅಂತ ಸುಮ್ಮನೆ ಕೂತ್ಕೋತಾ ಇಲ್ಲ, ಅವರು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರ್ತಾರದು. ಒಬ್ಬ ಮಹಾರಾಜರ ಒಂದು ಡ್ರೆಸ್ ಅನ್ನ ಮಾಡ್ತಾ ಇರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಈ ಒಂದು ಸುಂದರ ವ್ಯಕ್ತಿತ್ವವನ್ನು ರೂಪಿಸುವ ಕೆಲಸವನ್ನೇ ಮೇಕಪ್ ರಾಮಚಂದ್ರ ಅವರು ಮತ್ತು ಅವರ ಮಗ ಅವರು ಮಾಡ್ತಾ ಇರ್ತಕ್ಕಂಥದ್ದು. ನೋಡಿ, ಈಗಾಗಲೇ ಹಲವಾರು ಕಲಾವಿದರು ಮೇಕಪ್ ಮಾಡಿಕೊಂಡು ಸಿದ್ಧರಾಗಿ ಕುಳಿತಿದ್ದಾರೆ. ಕುಂತಿಯ ಪಾತ್ರದಲ್ಲಿ ಹಲವಾರು ರೀತಿಯ ಪಾತ್ರಗಳಲ್ಲಿ ಇವರು ನಿಂತಿದ್ದಾರೆ. ಇಲ್ಲೊಬ್ರು ಋಷಿಯ ಪಾತ್ರಗಳನ್ನ ಧರಿಸಿರ್ತಕ್ಕಂಥದ್ದು, ನಮಗೆ ಆಶೀರ್ವಾದ ಮಾಡ್ತಾ ಇರತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಎಲ್ಲವೂ ಕೂಡ ಬಹಳ ಸುಂದರವಾಗಿ ಅಚ್ಚುಕಟ್ಟಾಗಿ ಇಲ್ಲಿ ಮೇಕಪ್ ಮಾಡಿರ್ತಕ್ಕಂಥ ದೃಶ್ಯವನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ನೋಡಿ, ಎಷ್ಟು ಸುಂದರವಾಗಿ ಮೇಕಪ್ ಮಾಡಿಕೊಂಡು ಕುಳಿತಿದ್ದಾರೆ ಕಲಾವಿದರು, ಅವರವರ ಪಾತ್ರಗಳಿಗೆ ಸಿದ್ಧರಾಗಿ ಕುಳಿತಿದ್ದಾರೆ. ಈಗ ನೋಡಿ, ಒಂದು ಒಡೆಯ ಒಂದು ಡ್ರೆಸ್ ಅನ್ನ ಹಾಕ್ತಾ ಇರ್ತಕ್ಕಂಥದ್ದು, ಒಡವೆಗಳನ್ನು ಸಿದ್ಧಪಡಿಸ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಅವರಿಗೆ ವಿಗ್ಗನ್ನು ಹಾಕಿದ್ದಾರೆ. ಈಗ ಆ ಮಹಾರಾಜರ ಪಾತ್ರಕ್ಕೆ ವಿಗ್ಗನ್ನು ಹಾಕಿರ್ತಕ್ಕಂಥದ್ದು, ಅದಕ್ಕೆ ಇನ್ನೊಂದು ವಿಗ್ಗನ್ನು ಹಾಕಿ ದಾರವನ್ನು ಕಟ್ಟಿರ್ತಕ್ಕಂಥದ್ದು, ಕಟ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ರ. ಅದೇ ರೀತಿ ಮಹಿಳಾ ಪಾತ್ರಧಾರಿ ಕೂಡ ಸುಂದರವಾಗಿ ಆ ಡ್ರೆಸ್ ಅನ್ನು ಹಾಕಿಕೊಂಡು ನಿಂತಿರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ನೋಡಿ, ವಿಗ್ಗನ್ನ ಹಾಕಿದ್ದಾರೆ. ಈಗ ನೋಡಿ, ಎಷ್ಟು ಚೆನ್ನಾಗಿ ಮಹಾರಾಜರ ಗೆಟಪ್ ಕೂಡ ಬಂದಿರತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಎಲ್ಲ ಮಹಿಳಾ ಮಣಿಗಳು ಕೂಡ ಇಲ್ಲಿ ಮೇಕಪ್ ಮಾಡಿಕೊಂಡು ನೋಡಿ, ಮಹಾರಾಜರ ಡ್ರೆಸ್ ಹಾಕೊಂಡು, ಋಷಿ ಮುನಿ ಡ್ರೆಸ್ ಹಾಕೊಂಡು ನಿಂತಿರ್ತಕ್ಕಂಥದ್ದು. ಎದೆ ಮೇಲೆ ಒಳಗಡೆ ಕಂಚೆ ಪಂಚೆ ಹಾಕಿಕೊಂಡು, ಜಾತ್ರೆ ಪಂಚೆ ಹಾಕೊಂಡು, ಕಿರೀಟವನ್ನು ಹಾಕೊಂಡು ಮಹಾರಾಜರ ಡ್ರೆಸ್ ಅಲ್ಲಿ ಸಾಕ್ಷಾತ್ ಮಹಾರಾಜರಂತೆ ಕಂಗೊಳಿಸುತ್ತಿರ್ತಕ್ಕಂಥದ್ದು, ಸೇವಕರಂತೆ ಕಂಗೊಳಿಸಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಎಲ್ಲಾ ರೀತಿಯ ಕಲೆಗಳನ್ನ ಅವರು ಮಾಡೋದ್ರಲ್ಲಿ ಸಿದ್ಧಸ್ಥರು. ರಾಮಚಂದ್ರ ಅವರು ಸುಮಾರು 45 50 ವರ್ಷಗಳಿಂದ ಈ ಒಂದು ಮೇಕಪ್, ಹೊಸ ಅಲಂಕಾರ, ವರ್ಣಾಲಂಕಾರಗಳ ಕಲೆಯಲ್ಲಿ ನಿರತರಾಗಿದ್ದಾರೆ. ಇಂದು ಕೂಡ ಅವರಿಗೆ ಸುಮಾರು 70 ವರ್ಷ ಆಗೋದಕ್ಕೂ ವಯಸ್ಸಾಗೋದು ಕೂಡ ಇನ್ನು ಯುವಕರಂತೆ ಕಂಗೊಳಿಸ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಅವರ ಕಲೆಯಲ್ಲಿ ಅವರು ನಿರತರಾಗಿದ್ದಾರೆ, ವಯಸ್ಸು ಕೂಡ ಗೊತ್ತಾಗೋದಿಲ್ಲ. ಹಾಗೆ ಅಂತಂತ ಕಲಾವಿದರುಗಳಿಗೆ ಇಲ್ಲಿ ಮೇಕಪ್ ಮಾಡ್ತಾ ಇರ್ತಕ್ಕಂಥ ವಿಷಯವನ್ನು ತಗೊಳ್ತಾ ಇದ್ದಾರೆ. ನೋಡಿ, ಯಾವ ರೀತಿ ವಿಗ್ಗನ್ನು ತಲೆಗೆ ಹೊಂದಿಸಿಕೊಂಡು ಮಾಡ್ತಾ ಇರತಕ್ಕಂಥದ್ದು ಅತ್ಯಂತ ಅದ್ಭುತವಾಗಿ ಮೇಕಪ್ ಅನ್ನು ಮಾಡಿ ಎಷ್ಟು ಚೆನ್ನಾಗಿ ಗೆಟಪ್ ಆಗಿ ಕಾಣ್ತಾ ಇದ್ದಾರೆ ಮೇಕಪ್ ಕಲಾವಿದರು. ರಾಮಚಂದ್ರ ಅವರ ಒಂದು ಕೈ ಚಳಕದಲ್ಲಿ ಅವರು ರಾಜರ ಪಾತ್ರಗಳನ್ನು ಧರಿಸಿ ಆಯಾ ಪಾತ್ರಗಳಿಗೆ ತಕ್ಕಂತೆ ಮೇಕಪ್ಗಳನ್ನು ಧರಿಸಿಕೊಂಡು ಇಲ್ಲಿ ನಿಂತಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. samskruthi Adithyalokesh YouTube channel ಮುಖಾಂತರವಾಗಿ ಈ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಮೈಸೂರಿನ ರಮಾ ಗೋವಿಂದ ರಂಗಮಂದಿರದಲ್ಲಿ ಎಲ್ಲ ನಾಟಕಗಳ ಹಾಡುಗಾರಿಕೆಯ ಒಂದು ಪ್ರದರ್ಶನ ಇತ್ತು. ಅಂದು ನಾನು ಇಲ್ಲಿಗೆ ಬಂದು ಮೇಕಪ್ ರಾಮಚಂದ್ರ ಅವರು ನಮಗೆ ತುಂಬಾ ಪರಿಚಿತರು ಆದ ಕಾರಣದಿಂದ ಅವರು ಮೇಕಪ್ ಮಾಡ್ತಾ ಇರ್ತಕ್ಕಂಥ ವಿಡಿಯೋ ಮಾಡೋದಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮೇಕಪ್ ರಾಮಚಂದ್ರ ಅವರು ಕೂಡ, ಅವರ ಮಕ್ಕಳಿಗೂ ಕೂಡ ನಮಗೆ ಅನಂತ ಅನಂತ ಧನ್ಯವಾದಗಳನ್ನ ಈ ಮುಖಾಂತರ ಸಲ್ಲಿಸ್ತೀನಿ. ಇನ್ನೂ ಸಾವಿರ ನೂರಾರು ವರ್ಷಗಳ ಕಾಲ ಮೇಕಪ್ ರಾಮಚಂದ್ರ ಅವರು ಮೇಕಪ್ ಕಾಯಕದಲ್ಲಿ ನಿರತರಾಗಬೇಕು ಅಂತ ತಮ್ಮಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಡ್ತೀನಿ. ಅವರು ಇನ್ನೂ ಹೆಚ್ಚು ಹೆಚ್ಚು ಜನ ಮೇಕಪ್ ಅಲ್ಲಿ ಕಾರ್ಯಕ್ರಮ ಭಾಗವಹಿಸ್ಬೇಕಂತ ಹೇಳ್ತೀನಿ ಮಾಡ್ತೀನಿ. samskruthi Adithyalokesh YouTube channel ಪರವಾಗಿ.